465 ಆ ಗೋಡೌನ್ಸ್ಗಳು ಅಥವಾ ಶಾಪ್ಗಳು ಕೊಟ್ಟದಲ್ಲಿ ಆ ಗೋಡೌನ್ ಮತ್ತು ಶಾಪ್ಗಳು ಯಾರ ಹೆಸರಲ್ಲಿ ಅಲರ್ಟ್ ಆಗಿರ್ತದ, ಆ ಅಲರ್ಟ್ ಆದಂಥ ವ್ಯಕ್ತಿಗಳು ಕೃಷಿ ಉತ್ಪನ್ನಕ್ಕೆ ಸಂಬಂಧಪಟ್ಟಂತೆ ಮಾರಾಟ ವಹಿವಾಟು ಮಾಡ್ಬೇಕಂತ ರೂಲ್ಸ್ ಕಂಡೀಷನ್ ಮೇಲೆ ಲೈಸೆನ್ಸ್ ಕೊಟ್ಟದಲ್ಲಿ 465 ಆ ಗೋದಾಮ್ಗಳಲ್ಲಿ. ಈ 465 ಗೋದಾಮ್ಗಳು ಏನು ಅಲಾಟ್ ಮಾಡ್ಕೊಂಡಿರೋ ಜನಗಳಲ್ಲಿ ಅವ್ರೇನಪ್ಪ ಅಂದ್ರೆ ಆ ಗೋದಾಮುಗಳೊಳಗೆ ಸಣ್ಣ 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 ಅಂಗಡಿ ಮಾಡ್ಕೊಂಡು ಅವ್ರೇನಪ್ಪ ಅಂದ್ರೆ ಲಕ್ಷಾಂತರ ರೂಪಾಯಿಗೆ ಬೇರೆಯವ್ರಿಗೆ ಏನಪ್ಪ ಅನಧಿಕೃತ ವ್ಯಕ್ತಿಗಳಿಗೆ ಬಾಡಿಗೆ ಕೊಟ್ಟದು. ಆ ಸುಮಾರು 103 ಏನು ಅಂಗಡಿಗಳದವ, 103 ಗೋದಾಮ್ಗಳದವ, ಇವು ಇಲ್ಲಿಗಲವ ಅಂತೇಳಿ ಹಿಂದಿನ ಸೆಕ್ರೆಟರಿ APMC ಕಾರ್ಯದರ್ಶಿಗಳು ಸರ್ಕಾರಕ್ಕೆ ವರದಿ ಸಲ್ಲಿಸೋದ್ರ ಜೊತೆಗೆ ಸುಮಾರು 3 ನೋಟಿಸ್ ಕೊಟ್ಟಿದ್ದಾರೆ. ಒಂದು notice and second notice and final notice ಅಂತೇಳಿ. ಈ ಫೈನಲ್ ನೋಟಿಸ್ ಕೊಟ್ಟು ಅಂಗಡಿ ತೆರವುಗೊಳಿಸ್ಬೇಕಂತ ಹೇಳಿ ಸೆಕ್ರೆಟರಿ ಕೆಲಸ ಮಾಡೋ ಟೈಮ್ನಾಗ ಇಲ್ಲಿದ್ದಂಥ ಗುಲ್ಬರ್ಗದ ಕೆಲವು ರಾಜಕೀಯ ವ್ಯಕ್ತಿಗಳು, ರಾಜಕೀಯ ಲೀಡರ್ಗಳು, ರಾಜಕೀಯ MLAಗಳು ಇವರೆಲ್ಲ ಏನಪ್ಪ ಅಂದ್ರೆ ಆ ಸೆಕ್ರೆಟರಿ ಒತ್ತಡ ಹೇರಿಸಿ ಯಾವುದೇ ಕಾರಣಕ್ಕೂ ನೋಟಿಸ್ ಪ್ರಕಾರ ಈ ಅಂಗಡಿಗಳು ತೆರವುಗೊಳಿಸಬಾರ್ದು ಅಂತೇಳಿ ಒತ್ತಡ ಹೇರಿದ್ರಿಂದ ಇವತ್ತು ಆ ಸೆಕ್ರೆಟರಿ ಈ APMC ಬಿಟ್ಟು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗುದು. ಇಲ್ಲಿ APMC secretary ಇಲ್ಲ. 103 ಜನಗಳನ್ನು ಅಂಗಡಿ ಕೊಟ್ಟಿದ್ರೆ ಅಂಗಡಿ ತೆರವು ಮಾಡೋ ಕೆಪಾಸಿಟಿ ಇಲ್ಲ. ಈ 103 ಅಂಗಡಿಯವರಿಗೆ ಪ್ರತಿ ಅಂಗಡಿಯವರು ಒಂದೊಂದು 5-5 ಸಾವಿರ ರೂಪಾಯಿ ಈ ಸರ್ಕಾರದವ್ರು ಏನ್ ಸರ್ಕಾರ ಆಳಕತ್ತಾರಲ್ಲ ಕಾಂಗ್ರೆಸ್ ಸರ್ಕಾರದವ್ರಿಗೆ, ಇಲ್ಲಿನ ಮಂತ್ರಿಗಳಿಗೆ, ಇಲ್ಲಿನ MLAಗಳಿಗೆ ಈ 5-5 ಸಾವಿರ ರೂಪಾಯಿ ಅಂದ್ರೆ ಕನಿಷ್ಠ ತಿಂಗಳಿಗೆ 15,000 ರೂಪಾಯಿ ಜಮಾ ಮಾಡಿ, 15 ಲಕ್ಷ ರೂಪಾಯಿ ಜಮಾ ಮಾಡಿ ಈ ಏನಪ್ಪಾ ಅಂದ್ರೆ ಇಲ್ಲಿಗಲ್ಲದಂತ ಜನಗಳು, ಅದು ಸ್ಪೆಷಲಿ ರಾಜಸ್ಥಾನಗಳು, ಅದು ಸ್ಪೆಷಲಿ ಗುಜರಾತ್ಗಳು ಇಲ್ಲಿ ಕಬ್ಜಾ ಮಾಡ್ಕೊಂಡು ಕೂತದಲ್ಲಿ ಗುಟ್ಕಾ ಮಾರಾಟ ಮಾಡ್ಕತ್ತದ, ಗಾಂಜಾ ಮಾರಾಟ ಮಾಡ್ಕತ್ತದಲ್ಲಿ, ಹೋಟೆಲ್ ಇಟ್ಟರಲ್ಲಿ, ಟ್ರಾನ್ಸ್ಪೋರ್ಟೇಷನ್ ಇಟ್ಟದಲ್ಲಿ, ಬೇರೆ ಬೇರೆ ಅಂಗಡಿಗಳು ಡಿಸ್ಟ್ರಿಬ್ಯೂಟರ್ ಮಾಡೋದು, ಪ್ಲಾಸ್ಟಿಕ್ ಪೈಪ್ಗಳು ಮಾರಾಟ ಮಾಡೋದು. ಯಾವ್ದಕ್ಕೆ ಅಂಗಡಿ ಕೊಟ್ಟದು ನಿಮಗೆ, ಯಾವ್ದಕ್ಕೆ ಅಲಾಟ್ ಮಾಡೋದು ನಿಮಗೆ? ಕೃಷಿ ಪರಿಕರ, ಕೃಷಿ ವಸ್ತುಗಳನ್ನು ಮಾರಾಟ ಮಾಡ್ಬೇಕು ಕೊಟ್ರೆ ಇಲ್ಲೇನಪ್ಪ ಅಂದ್ರೆ ಡಿಸ್ಟ್ರಿಬ್ಯೂಟರ್ಗಳು ಚೀನಾ ಮಾಲ್ ಮಾರಾಟ ಮಾಡುವಂಥದ್ದು, ಟ್ರಾನ್ಸ್ಪೋರ್ಟ್ಗಳು, ಗ್ಯಾರೇಜ್ಗಳು, ಅರೆ ಬಿರಿಯಾನಿ ಹೋಟೆಲ್ಗಳು, ಮರಾಠ ಖಾನಾವಳಿಗಳು ಏನ್ ನಡೆದ ಗುಲ್ಬರ್ಗದೊಳಗ? ಇದಕ್ಕೆ ಸಂಬಂಧಪಟ್ಟಂಗೆ ಈ MS Patil Naribol ಏನು ಪ್ರತ್ಯೇಕ ಹೋರಾಟ ಸಮಿತಿ, ಹೈದರಾಬಾದ್ ಕರ್ನಾಟಕ ಪ್ರತ್ಯೇಕ ಹೋರಾಟ ಸಮಿತಿ ರಾಜ್ಯ ಏನು ಸಂಸ್ಥಾಪಕ ಅಧ್ಯಕ್ಷರ, ಅವ್ರು ಸುಮಾರು ದಿನಗಳಿಂದ APMC ಕಚೇರಿ ಧರಣಿ ಸತ್ಯಾಗ್ರಹ. ದಲಿತ ಸೇನೆ, ಎಲ್ಲ ಹಿಂದೂ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆ ಅವ್ರಿಗೆ ಬೆಂಬಲ ಕೊಡ್ತದ್ದು. ನಾವುಗಳು ಕೂಡ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸ್ತೀವಿ, ಅಲ್ಲಿ ಇಲ್ಲಿಗಲ್ ಇದ್ದವ್ರೆ ಖಾಲಿ ಮಾಡ್ರಿ, ಇಲ್ಲಿಗಲ್ ಏನು ಬೇರೆಯವ್ರಿಗೇನು ಇವರು ರೆಂಟ್ ಮಾಡ್ಕೊಂಡ್ರೆ ಲೈಸೆನ್ಸ್ ರದ್ದು ಮಾಡ್ರಿ ಅಂತೇಳಿ. ಇವರಿಗೆ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಸಾಹೇಬ್ರು ಬ್ಯಾಕ್ ಸಪೋರ್ಟ್ ಇದ್ದಿದ್ರಿಂದ ಇಲ್ಲಿ ಯಾವುದೇ ಕೆಲಸ ಆಗ್ಲಿಕ್ಕೆ ತಯಾರಿಲ್ಲ. ನಾವು ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರು MS Patil Naribol ನೇತೃತ್ವದಾಗ ಹೋಗಿ ಅಲ್ಲಿ ಅವ್ರ ಮನೆಗೂ ಮನವಿ ಪತ್ರ ಕೊಟ್ಟರು ಕೂಡ ಅದಕ್ಕೆ ಕ್ಯಾರೆ ಅನ್ನೋದು ದಿಕ್ಕಿಲ್ಲ ಇಲ್ಲಿ. ಅಂದ್ರೆ ಏನ್ ನಡೀತದೆ ಕಾಂಗ್ರೆಸ್ ಸರ್ಕಾರದೊಳಗ? ಭ್ರಷ್ಟಾಚಾರಗಳಿಗೆ, ಇಲ್ಲಿಗಲ್ಗಳ, ಕಾನೂನು ಬಾಹಿರ ಇರುವಂತ ವ್ಯಕ್ತಿಗಳಿಗೆ ಸ್ವತಃ ಸರ್ಕಾರ ರಕ್ಷಣೆ ಮಾಡ್ಕತ್ತದು, ಸ್ವತಃ ಏನಪ್ಪ ಇಲ್ಲಿದ್ದಂತ ಕಾಂಗ್ರೆಸ್ MLA ಅವರು ಬೆನ್ನಿ ನಿಂತದ್ದು, ಇದು ಅತ್ಯಂತ ಕಳವಳಕಾರಿ ಮತ್ತು ಖಂಡನೆ ವಿಷಯದ. ನಾವೆಲ್ಲರೂ ಏನಪ್ಪ ಅಂದ್ರೆ ಇಲ್ಲೇನು ಸ್ನೇಹಿತರುಗಳು ಸೇರ್ಕೊಂಡ್ಬಿಟ್ಟಿದ್ವಿ, ಅದು ಖಂಡಿಸ್ತೀವಿ. ಇಮಿಡಿಯೇಟ್ ಆಗಿ ನೀವು 103 ಅಂಗಡಿಗಳನ್ನ ಇಲ್ಲಿಗಲ್ ಏನು ಬೇರೆ ರಾಜಸ್ಥಾನಗಳಿಗೆ ಇಟ್ಕೊಂಡು ಕೂತೀರಿ, ಅವ್ರು ತೆರವುಗೊಳಿಸ್ಬೇಕು.